ಮಹಾಭಾರತದ ಅತ್ಯಂತ ಚೊಕ್ಕದಾದ ಚಿಕ್ಕದಾದ ಗೀತೆಯಲ್ಲಿ 701 ಶ್ಲೋಕ, ವಿಷ್ಣು ಸಹಸ್ರರೂಪನಾಮ ಸ್ತೋತ್ರದಲ್ಲಿ 107 ಶ್ಲೋಕ. ಎರಡೂ ಸಂಖ್ಯೆ ಒಟ್ಟಾದರೆ 8, ಅದು ಕೃಷ್ಣನದ್ದೇ ಗಂಟು. ಆದರೆ ಅತ್ಯಂತ ಸಣ್ಣ ಮಟ್ಟಿನಲ್ಲಿ 1 7 ಅಂತ ಹೇಳಿದ ಹಾಗೆ 701ಕ್ಕೆ 107 ಹೇಳಿದರೆ 7ನೇ ಒಂದು ಅಂಶ. ಅಷ್ಟು ಸಣ್ಣದಾಗಿ ಪ್ರತಿನಿತ್ಯ ಹೇಳಲಿಕ್ಕೆ ಒಂದು 10 ನಿಮಿಷ ಸಾಕು ಅಭ್ಯಾಸ ಆಗಿಕೊಂಡ್ರೆ. ಈ ಸಣ್ಣದಾದ 1000 ಭಗವಂತನ ರೂಪ ಚಿಂತನೆಗಳಿಗೆ ಬೆನ್ನು ಹಿಡಿದು ವಿಶೇಷ ಅರ್ಥಗಳನ್ನು ಕನ್ನಡದಲ್ಲಿ ಕೊಟ್ಟು, ಸಂಸ್ಕೃತದ ಸೊಬಗನ್ನು ತೋರಿಸಿ, ಪ್ರಮಾಣಗಳ ರಾಶಿಯನ್ನು ಒಟ್ಟು ಹಾಕಿ, ವಿದ್ಯಾಮಾನ್ಯ ತೀರ್ಥರಲ್ಲಿ ಹೋಗಿ ಅದಕ್ಕೆ ವಿಮರ್ಶೆ, ಜಿಜ್ಞಾಸೆ, ಚಿಂತನೆ ಏನಾದರೂ ಒಂದು ಟಿಪ್ಸ್ ಕೇಳಿ ಪ್ರತಿ ನಾಮಕ್ಕೆ 1000 ನಾಮಗಳೇ ಪ್ರತಿ ನಾಮಕ್ಕೊಂದು ವಿದ್ಯಾಮಾನ್ಯರು ನೋಡಿ ಹೇಳಬೇಕು, ಏನಾಗ್ತದೆ, ಏನಿರ್ತದೆ, ಏನು ಆಗಬೇಕು ಅಂತ. ಅದರ ಅನೇಕ ಆಯಾಮಗಳನ್ನು ಅವರು ನೋಡಿಕೊಳ್ಳುತ್ತಾರೆ. ಅದನ್ನು ಒಟ್ಟು ಮಾಡಿ 4 ಸಂಪುಟದಲ್ಲಿ ಸುಮಾರಾಗಿ ಒಂದೊಂದು ಸಂಪುಟಗಳು 300ರಿಂದ 500 ಪೇಜಸ್ಗಳಷ್ಟು, ಒಟ್ಟೊಂದು 2000ದಷ್ಟು ಪುಟಗಳಲ್ಲಿ ಆ ಹೊತ್ತಗೆಗಳನ್ನು ಹೊರಗೆ ತಂದವರು ಸಗರಿ ರಾಘವೇಂದ್ರ ಉಪಾಧ್ಯಾಯರು. ಅಂದರೆ ಆ ಶಾಸ್ತ್ರದ ಪರಂಪರೆಗೆ, ಭಗವಂತನ ಮೆಚ್ಚುಗೆಗೆ ಬೇಕಾಗಿರತಕ್ಕ ಜನಸಾಮಾನ್ಯರ ಹತ್ತಿರದಲ್ಲಿ ಅದನ್ನು ಅರ್ಥ ಮಾಡಿಕೊಂಡು ಪಾರಾಯಣ ಮಾಡಲಿಕ್ಕೆ ಅವರು ಮಾಡಿರತಕ್ಕಂಥ ದೊಡ್ಡ ಅನೇಕ ವರ್ಷಗಳ, ಅಲ್ಲಿ ಪ್ರಿಂಟಿಂಗಿನ ಗಲಾಟೆ ಇತ್ತು. ಈಗ ಇವತ್ತಿನಾಗೆ DDP composing ಅಲ್ಲ, ಹ್ಯಾಂಡ್ ಕಂಪೋಸಿಂಗ್, ಲೆಟರ್ಸ್ಗಳು ಕಮ್ಮಿ ಆಗ್ತವೆ, ಮತ್ತೆ ಪುನಃ ಎಳೆದು ತರಬೇಕು, ಇದೆಲ್ಲ ಬಹಳಷ್ಟು ಆಗಿದೆ. ಪೇಪರ್ಸ್ಗಳು ಮತ್ತೊಂದು ಇನ್ನೊಂದು ಅಂತ ಸುಲಭ ವಿಷಯ ಅಲ್ಲ. ಉಡುಪಿಯಲ್ಲೇ ಆದದ್ದು ನನಗೆ ಗೊತ್ತಿದೆ, ನಾನಿದ್ದೆ. ಯಾಕೆಂದರೆ ನನಗೆ ಬನ್ನಂಜೆಯವರು ಪಾಠ ಮಾಡ್ತಾಯಿದ್ರು ಆಗ. ನಡುವೆ ಅವರು ಬರೆದಿರತಕ್ಕದ್ದನ್ನು ಸರಿಯಾಗಿದೆಯಾ, ಇನ್ನೇನಾದರೂ ಹೆಚ್ಚು ಕಡಿಮೆ ಮಾಡಲಿಕ್ಕುಂಟಾ ಅಂತ ಒಂದಿಷ್ಟು 10-50 ಪುಟಗಳನ್ನು ಕೈಯಲ್ಲಿ ಬರೆದದಂತಂದು ಸಗ್ರಿಯವರು ಕೊಡೋದು. ಬನ್ನಂಜೆಯವರದನ್ನು ನೋಡಬೇಕು. ಕೆಲವೊಮ್ಮೆ ಹೇಳ್ತಿದ್ರು ಅವರು, ಹಾಗೆ ಮಾಡುವ ಹೀಗೆ ಮಾಡುವ ಅಂತ. ಕೆಲವೊಮ್ಮೆ ಭಾಷೆಯ ಬಗ್ಗೆ ಮಾತಾಡ್ತಿದ್ರು, ಅದರಲ್ಲಿ ಬಿಡಿ, ಅದು ವಿಷಯ ಅಲ್ಲ ನಮಗೆ, ಅದು ನಾನು ಅವರಿದ್ದಾಗ ಆದದ್ದು. ಹೀಗೆ ಪ್ರತಿಯೊಂದನ್ನು ಬನ್ನಂಜೆಯವರ ಎದುರಿಗೆ ತಂದಿಟ್ಟು ವಿದ್ಯಾಮಾನ್ಯರ ಹತ್ತಿರದಲ್ಲಿ ಓದಿ ಹೇಳಿ ತಿಳಿದು ಅವರ ಗೆರೆಗಳನ್ನು ತಕೊಂಡು ಇವತ್ತು ಅವೈಲೇಬಲ್ ಇದೆ, ಸಿಗ್ತದೆ, ಓದಲಿಕ್ಕೆ ಬರುತ್ತದೆ. ಇಂತಹ ಒಂದು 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 ಕೆಲಸ ಸಾಕುತ್ತಾನೆ ಅವರದ್ದು ಹೇಳಬೇಕು, ಮತ್ತೇನು ಹೇಳಬೇಕಾಗಿಲ್ಲ ನಾನು ಹೆಚ್ಚು. ಇಂತಹ ಅಪೂರ್ವವಾದಂತಹ ಜನಸಾಮಾನ್ಯರ ಹತ್ತಿರದಲ್ಲಿ, ಯಾಕೆಂದರೆ ಒಂದು ವಿಷಯ ಈಗಲೂ ಇದೆ, ಅದಾಯ್ತಲ್ಲ ಒಬ್ಬರು ಹೇಳೋದು ಶಿವಸಹಸ್ರನಾಮ ಹೇಳಿ ವಿಷ್ಣು ಸಹಸ್ರನಾಮ ಹೇಳಬೇಡಿ, ಅದೊಂದು ಮುಖ ಗಲಾಟೆ, ಒಂದು ಕಲ್ಪಿಸಾಡುವ ರೀತಿ. ಇನ್ನೊಂದು ಏನು ಗೊತ್ತೋ, ವಿಷ್ಣು ಸಹಸ್ರನಾಮವನ್ನು ಹೆಂಗಸರೆಲ್ಲ ಹೇಳಬಾರ್ದು ಅಂತ. ಈ ಹೇಳಲಿಕ್ಕೆ ಹೊರಡದ್ರಲ್ಲಿಯೂ ಬಾಯಿ ಮುಚ್ಚುವವರಿದ್ದಾರೆ. ಮತ್ತೆ ಹೀಗೆ ಈ ಎರಡೂ ಗಲಾಟೆಗಳನ್ನು ಮೀರಿ ನಿಂತು 1000 ರೂಪಗಳಿಗೆ ಒಂದಿಷ್ಟು, ಒಂದಕ್ಕೋ 10 ಕಮ್ಮಿ ಇಲ್ಲದೆ, ಒಂದಕ್ಕೆ 10 ಕಮ್ಮಿ ಇಲ್ಲದಷ್ಟು ವಿವರಣೆ ಪೂರ್ವಕ ದೃಢವಾದ ಚಿಂತನೆಯನ್ನು ಕೊಟ್ಟು ನಮ್ಮ ಮುಂದೆ ಕನ್ನಡ ಸಾಹಿತ್ಯವನ್ನು ಬೆಳೆಸಿದವರು ಒಂದು ದೃಷ್ಟಿಯಿಂದ, ವೇದಾಂತ ಚಿಂತನೆಯನ್ನು ಮತ್ತೆ ಹರಡಿಸಿದವರು ಸಗರಿಯವರು.
ಅವರು ಸ್ವಾಮಿಗಳು ಹೇಳಿದರು, ಕೊನೆಯ ಹಂತ ಆರಾಮವಾದ ಹಂತ ರಾಮಸ್ಮರಣೆಯಲ್ಲಿ ಆದದ್ದು. ಅದು ಏನು ಆಚೆ ಈಚೆ ರಾಮಾಯಣಕ್ಕೋ ಹನುಮನ ಹತ್ತಿರಕ್ಕೋ ಹೋಗದೆ ನೇರ ಖಾಲಿ ಸ್ವಭಕ್ತ ಸಂತಾಪ ದುರಿಷ್ಟ ಹಂತ ಅಂತ ಅವರು ಹೇಳುವ ರೀತಿ ಕೆಲವೊಮ್ಮೆ ಇರ್ತದೆ. ಅಂದರೆ ಆ ಶಬ್ದಗಳನ್ನು ಅನುಭವಿಸಿಕೊಂಡು ಹೇಳುವ ರೀತಿ, ಸ್ವಭಕ್ತ ಸಂತಾಪ ದುರಿಷ್ಟ ಹಂತ ಹೇಳುವಾಗಲೇ ಅವರಿಗಾದ ಸಂತಾಪ, ಅದಕ್ಕೆ ಕಾರಣವಾದ ದುರಿಷ್ಟಗಳು, ಅದನ್ನು ನಿವೃತ್ತಿಗೊಳಿಸಿದ ಕತೆ, ಇವೆಲ್ಲ ಅನುಭವಿಸಿಕೊಂಡ ಆ ಶಬ್ದವನ್ನು ನಾನು ಇವತ್ತು ನೋಡಿದೆ ಅದನ್ನು. ಹಾಗೆ ಅಷ್ಟು ಸ್ಪಷ್ಟವಾಗಿ ಪ್ರತಿಯೊಬ್ಬರ ಹಂತದಲ್ಲಿ ಇರುವ ತಪ್ಪುಗಳ, ಪಾಪಗಳ, ದುರಿತಗಳ ನಿವೃತ್ತಿಯಲ್ಲಿ ಬಾಳಿನಲ್ಲಿ ಮೋಕ್ಷಪ್ರದನಾದ ರಾಮ ಎಷ್ಟು ಸೊಗಸಾಗಿ ಪ್ರತಿ ರಾತ್ರಿ ಹುಣ್ಣಿಮೆ ಆಗುವ ಹಾಗೆ ಹಗಲು ರಾತ್ರಿ ಹುಣ್ಣಿಮೆಯಂತೆ ರಾಮಚಂದ್ರ ಹೇಗಿರ್ತಾನೆ ಎನ್ನುವ ಆಚಾರ್ಯರು ಕೊಟ್ಟ ಗೆರೆಯಲ್ಲಿ ಮೂಡಿಸಿದ ಸಗರಿಯವರು ಕೊನೆಯ ಹಂತದಲ್ಲಿ. ಹಾಗಾಗಿ ಅದ್ಭುತವಾದಂತಹ ಸುಂದರವಾದ, ಈಗೆಲ್ಲ ನಾವು ವೇದಿಕೆ ಹತ್ತುವಾಗ, ನಾನು ಶ್ರೀಪಾದ ಹತ್ರ ಹೇಳಿದೆ, ವೇದಿಕೆ ಹತ್ತುವಾಗ ನಮಗೂ ಯೋಚನೆ ಬರುತ್ತೆ ಅಂತ. ಹಾಗೆ ಮಾತುಗಳು ಹೇಗೆ ಭಗವಂತನೆಡೆಗೆ ನೇರವಾಗಿ ತಲುಪ್ತವೆ, ತಲುಪಬೇಕಾದ್ದು ಅಂಥವರ ದಿವ್ಯ ಸ್ಮರಣೆ. ಈ ನೆಲದಲ್ಲಿ 10-25 ವರ್ಷಗಳ ಕಾಲ ದುಡಿದವರು, ಕೆಲಸ ಮಾಡಿದವರು, ಪಾಠ, ಪ್ರವಚನ, ಲೇಖನ, ಸಂಗ್ರಹ. ಈಗ ಅವತ್ತು ನಡೆದ 10-20 ವಿದ್ವಾಂಸರ ಏನೆಲ್ಲ ಪಾಯಿಂಟ್ಸ್ಗಳನ್ನು ಸಂಗ್ರಹ ಮಾಡಿದ್ದಾರೆ ಗೊತ್ತಿಲ್ಲ. ಮತ್ತೆ ಅಲ್ಲಿ ಆ ಹೊತ್ತಿನಲ್ಲಿ ಏನು ಹೇಳುತ್ತಾರೆ ಅಂತ ಆಕಾಶದಲ್ಲಿ ಹರಿದು ಹೋಗುವ ಮಾತುಗಳನ್ನೆಲ್ಲ ಒತ್ತಟ್ಟಿಗೆ ತಂದ ಅನೇಕ ಹೊತ್ತಗೆಗಳ, ಇತ್ತೀಚೆಗೆ ವಿದ್ಯಾಮಾನ್ಯರ ಹೊತ್ತಗೆಯೂ ಆರಾಧನೆಯ ಸಮಯದಲ್ಲಿ ಇಲ್ಲೇ ಬಿಡುಗಡೆಗೊಂಡಿದ್ದವು. ಅಂತಹ ನನಗೊಂದು ಕೊನೆಯ ಹಂತದಲ್ಲಿ ವೇದಾಂತ ವಿದ್ವತ್ತಿಗೆ ಬಂದಾಗ, ಅವರು ಟ್ರಾನ್ಸ್ಫರ್ ಆಗಿ ಬಂದಾಗ ಅಧ್ಯಾಪಕರಾಗಿ ಬಂದಿದ್ದರು. ಹಾಗಾಗಿ ಮಗದೊಮ್ಮೆ ಅವರ ಚಿಂತನೆಯನ್ನು ನಾನು ನನ್ನ ವೈಯಕ್ತಿಕವಾಗಿ ಮಾಡಿಕೊಳ್ಳುತ್ತಾ ತಮಗೆಲ್ಲ ಅಂತಹ ಒಂದು ಅಪೂರ್ವವಾದ ಅನೇಕ ಸ್ತ್ರೀ ಧರ್ಮದಗಳ ಬಗ್ಗೆ, ಲಕ್ಷ್ಮೀ ತಂತ್ರದ ಬಗ್ಗೆ, ಪ್ರಾಣನ ಚಿಂತನೆಯ ಬಗ್ಗೆ ಇಂಥ ಹೊತ್ತೆಗಳು ಸುಮಾರಿವೆ, ಯಾರೂ ನೋಡದೇ ಇರತಕ್ಕ ಒಂದೇ ಎಕ್ಸ್ಕ್ಲೂಸಿವ್ ಆಗಿ ಅಂತ ಹೇಳ್ತೇವಲ್ಲ, ಹಾಗೆ ಅಪೂರ್ವವಾದಂತಹ ಅನೇಕ ಹೊತ್ತಗೆಗಳು ಅವರ ಕೈಯಲ್ಲಿವೆ, ಬಂದಿವೆ. ವರ್ಮಗಳು, ನಾರಾಯಣ ವರ್ಮಗಳು ಏನೋ ಕೇಳಿಬಿಡ್ತಾರೆ ನನ್ನ ಹತ್ರ, ನಾನು ಹೇಳಿಬಿಡುವುದುಂಟು. ಕೊನೆಗೆ ಅದನ್ನು ಹೊತ್ತೆಯಾಗಿ ತರುವಾಗ ಹೇಳ್ತಾರೆ, ನಾನು ರಾಮನಾಥಿಗೆ ಅಂತ ಹಾಕಿದ್ದೇನೆ ಅಲ್ಲಿ, ಆಚಾರ್ಯ ನೀವು ಕೇಳಿದರೆ ಇನ್ನಷ್ಟು ಕೊಡ್ತಿದ್ದೆ ನಾನಂತ. ಹೀಗೆ ಕೆಲವೊಮ್ಮೆ ಈ ರೀತಿಯಾದ ಒಂದು ಅಪೂರ್ವವಾದಂತಹ ತಂತ್ರ ಅವರಲ್ಲಿದೆ. ಎಲ್ಲೋ ಕೇಳಿಬಿಡ್ತಾರೆ, ಏನೋ ಬರೀತಾರೆ, ಸೀದಾ ಹೋಗಿ ಎಲ್ಲಿಯೂ ಇಲ್ಲದವರು ಹೇಳ್ತಾರೆ, ಎಲ್ಲಿಯೂ ಇಲ್ಲ ಮಾರಾಯ ನಿನ್ನ ವ್ಯಾಖ್ಯಾನದಕ್ಕೆ ಹಾಕಿದ್ದೇನೆ ಹಾಗೆ ಅಂತ. ಹೀಗೆ ಇಂತಹ ಅನೇಕ ಕೆಲಸ ಸಾಧನೋಪಯೋಗಿಯಾಗಿ ಮಾಡಿದ್ದಾರೆ. ಯಾರನ್ನು ಪ್ರೈಸು ಮಾಡುವ, ಯಾವುದೋ ಹೊಟ್ಟೆ ಹೊರಲಿಕ್ಕೋಸ್ಕರ ಮಾಡತಕ್ಕ ಯಾವುದೇ ತಂತ್ರ ಇಲ್ಲದ ಒಂದು ನಿರ್ವ್ಯಾಜವಾದ ನಿಷ್ಕಲ್ಮಶಕವಾದ ಒಂದು ಹೃದಯ ಅದು ನಡೆದಾಡಿಕೊಂಡಿದ್ದರೆ, ನಾನು ಅವರಪ್ಪನನ್ನು ನೋಡಿದ್ದೇನೆ ಇದ್ದಾಗ, ನಡೆದಾಡಿಕೊಂಡಿದ್ರೆ ಇಲ್ಲಿ ಸಗಿರಿ ಗಿರಿಪ್ರಾಣ ಸಮುದ್ದಿಷ್ಟ ಅಂತ, ಪ್ರಾಣನಿಗೆ ಪ್ರಿಯವಾದ ಒಂದು ಚೇತನ ಮತ್ತು ರಾಘವೇಂದ್ರ ಅಂತ ಹೆಸರೇ, ರಾಮನ ಚಿಂತನೆಯಲ್ಲಿ ಕೊನೆಯ ಉಸಿರನ್ನು ಕಂಡ ಅಂದರೆ ನಾಮಕ್ಕನುಗುಣವಾದ ಏನೋ ಒಂದು ಟ್ರೆಂಡ್ ಇರ್ತದೆ ಅಂತ ಅರ್ಥ. ಅಂದರೆ ಮೊದಲೇ ಅಪ್ಪ ನಾಮಕರಣ ಮಾಡಿದಾಗ ದ್ವಿಜರ ಸಮ್ಮುಖದಲ್ಲಿ ಆದ, ಇವತ್ತು ನೋಡಿ ಅಷ್ಟೆಲ್ಲ ಸರ್ವದ್ವಿಜ ಸನ್ನಿಧವು ಗುರು ಸನ್ನಿಧವು ಪ್ರಾಣೋತ್ಕ್ರಮಣ ಮಹಂಕರಿಷ್ಯೆ ಅಂತ ಹೇಳಿಕೊಂಡಾಗೆ ಇವನೊಂದು ವಿಚಿತ್ರ. ನಮ್ಮ ಗುರುಗಳು ಹಾಗೆ ಬನ್ನಂಜೆಯವರು, ನಾನು ಹೋಗಿದ್ದೆ ಅಲ್ಲಿ ಕರ್ಮ ನಿರ್ಣಯ ಕೊನೆಗೆ ಅವರು ಖಂಡಾರ್ಥ ನಿರ್ಣಯಕ್ಕೆ ಕೊನೆಗೆ ವ್ಯಾಖ್ಯಾನ ಮಾಡಿದರು. ಎದ್ದು ನಿಂತು ನಾನು ನಿಂತು ಅವರೆದುರಿಗೆ ಮಲಗಿದ್ದಾರೆ ಅವರು. ಅದು ಎಚ್ಚರ ಇದೆ, ಮಲಗಿದ್ದಾರೆ ಅಂದರೆ ಮಲಗಿದ್ದಲ್ಲ, ಆಟ ಅದು, ನಾಟಕ ಬಿಡಿ. ಹಾಗೆ ಗಟ್ಟಿದ್ದಾರೆ ಹೇಳ್ತಾರೆ ಅವರು, ಕೊನೆಗಳಿಗೆವ್ರಿಗೆ ಹೇಳ್ತಿದ್ರು ಬನ್ನಂಜೆಯವರು, ನಂದು ತಲೆಗಟ್ಟಿ ಉಂಟು ಅಂತ. Physically I am not fit ಅದು, but I am very nice ಅಂತಿದ್ರು ಮೆಂಟಲಿ. ಹಾಗಾಗಿ ಅವರ ಹತ್ರ ನಾನು ಕೊನೆಗೆ ಖಂಡಾರ್ಥ ನಿರ್ಣಯ ಅವರು ಕೊನೆಗೆ ಬರೆದ ಕೃತಿ ತುಂಬ ಇಷ್ಟದಿಂದ ಅದನ್ನು ನಾನು ಅವರೆದುರು ಪ್ರಕಟ ಆಗುವ ಮುಂಚೆ ಆ ಪುಸ್ತಕವನ್ನು ಅವರೆದುರು ನಾನು ಓದುವುದು, ನಿಂತು ಓದು, ನಾನು ನಿಂತುಕೊಂಡು ಓದ್ತಾ ಇದ್ದೇನೆ ಪ್ರತಿನಿತ್ಯ. ಮನೆಗೆ ಹೋಗಿ ಒಂದು ಗಂಟೆ, ಒಂದೂವರೆ ಗಂಟೆ ಮಧ್ಯಾಹ್ನದ ನಂತರ ನಾನು ಬರಬೇಕು, ಅವ್ರು ಕಾಯಬೇಕು. ಬಂದಾಗ ಗೊತ್ತಾಗುತ್ತೆ ಅವರಿಗೆ ನಾನು ಸರಿ, ನಾನೊಬ್ಬನೇ ಆಗ ಹೇಳ್ತಿದ್ರು, ಮಾಸ್ಕ್ ಹಾಕಿಕೊಳ್ಳದೆ ಬರುವುದು ರಾಮನಾಥ ಒಬ್ಬನೇ ಅಂತ. ಮತ್ತು ಯಾರಿಗೂ ಎಂಟ್ರಿ ಇರಲಿಲ್ಲ ಆಗ ಕೊರೋನಾ ಪೀರಿಯಡ್ಗಳೆಲ್ಲ. ಹಾಗೆ ನಾನು ಹೋಗಿ ನಿಂತು ಅವರೆದುರು ಪಾರಾಯಣ ಮಾಡಲಿಕ್ಕೆ ಆಗಿ ಬರಲಿಕ್ಕೆ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ನಾನು ಮಾತಾಡುವಾಗ ಹೇಳಲಿಕ್ಕುಂಟು, ಇಲ್ಲಿ ಆಗಲಿಲ್ಲ ಅಂತ ಅವ್ರ ವ್ಯಾಖ್ಯಾನಕ್ಕೆ, ಆ ವ್ಯಾಖ್ಯಾನ ಸಮೇತ. ಆಗ ಅವರು ಉತ್ತರ ಮುಂದೆ ಕೊಟ್ಟಿರ್ತಾರೆ, ಉಂಡು ಸೂಲ ಅಂತಾರೆ, ಉತ್ತರ ಇದೆ ಮುಂದೆ ಅಂತ. ಮುಂದೆ ಓದುವಲ್ಲಿ ವಾಕ್ಯಕ್ಕೆ ಉತ್ತರ ಉಂಟು. ಇದಕ್ಕೆ ಸಾಕ್ಷಿ ಷಣ್ಮುಖ ಇದ್ದ ಪ್ರತ್ಯಯ ನಾನು ಹಟ್ಟಿದಲ್ಲಿ ಓದಲಿಕ್ಕೆ ನಾನು ಹೋದಾಗ. ಹೀಗೆ ಕೊನೆಗೆ ಅವರು ಹೇಳಿದ್ದು ಸರ್ವಂ ಕರ್ಮ ಕೃಷ್ಣಾರ್ಪಣಮಸ್ತು ಅಂತ. ಇದು ಖಂಡಾರ್ಥ ನಿರ್ಣಯದಲ್ಲಿ ಕೊನೆಗೆ ಆಚಾರ್ಯ ಮಧ್ವರ ಮಾತು ಹಾಗೆ, ಸಕಲ ಕರ್ಮಗಳು ಭಗವಂತನಿಗೆ ಸಮರ್ಪಿತ ಆಗಬೇಕೆನ್ನುವುದರಲ್ಲಿ ಸಿದ್ಧಾಂತ ಮಾಡಿದ್ದಾರೆ. ಇದನ್ನು ಬಾಯಿ ಬಿಟ್ಟು ಹೇಳಿಕೊಂಡು ಕೊನೆ ಹೊತ್ತಿನಲ್ಲಿ ತಪಿಸುತ್ತಿದ್ದವರು, ತಪಗೈಯುತ್ತಿದ್ದವರು ಮನುಷ್ಯರು. ಸರ್ವಂ ಕರ್ಮ ಕೃಷ್ಣಾರ್ಪಣ, ಅದು ರೆಕಾರ್ಡೆಡ್, ನಾನು ರೆಕಾರ್ಡ್ ಮಾಡಿದ್ದೇನೆ ಆ ವಾಕ್ಯಗಳನ್ನು ಹೊರತು. ಹಾಗೆ ತಾವು ಹೋಗುವಾಗ ತಿಳ್ಕೊಳ್ಳುತ್ತಾರೆ, ದೇವರು ಪ್ರೇರಣೆ ಮಾಡುತ್ತಾರೆ, ನಡೆಸಿಕೊಡುತ್ತಾರೆ, ಸಾಧನೆ ಆಗತ್ತೆ. ಏನಿಲ್ಲ ಆದರೂ ಈ ನೆಲಕ್ಕೆ ಬಂದಿರತಕ್ಕಂಥ ಅವರ ಕೊಡುಗೆ ಅದನ್ನು ನೆಲದಡಿಗೆ ಭಗವಂತನ ಪಾದದುದ್ದಕ್ಕೆ ಸಮರ್ಪಿಸ್ತಾರೆ ಅನ್ನೋದರಲ್ಲಿ ಎಲ್ಲರೂ ಧೈರ್ಯವಾಗಿ ಭಗವಂತನ ಹೇಳಿದ್ದಲ್ಲ ಕೃಷ್ಣನ ಹೇಳಿದ, ನಹಿ ಕಲ್ಯಾಣ ಕೃತ್ ಕಷ್ಟಿ ದುರ್ಗತಿಂ ತಾತ ಗಚ್ಚತಿ. ಎಂಥ ಒಂದು ಅದ್ಭುತವಾದ ಕೃಷ್ಣನ ಮಾತು ಅಂದರೆ ಎಷ್ಟು ಪ್ರೀತಿಯಿಂದ ಹೇಳ್ತಾನೆ ಗೊತ್ತಾ? ಬೆನ್ನು ಮುಟ್ಟಿ, ಬೆನ್ನು ತಟ್ಟಿ, ಬೆನ್ನು ಒರೆಸಿ ಹೇಳ್ತಾನೆ, ತಾತ ಮಗು ಅಪ್ಪ ಅಂತ ಹೇಳಿ ಮಗುವನ್ನು ಕರೆದಾಗೆ ಬಹಳ ಚೆನ್ನಾಗಿ ಅಪ್ಪ ಅಂತ ಹೇಳ್ತಾ, ನಹಿ ಕಲ್ಯಾಣ ಕೃತ್ ಕಶ್ಚಿತ್ ದುರ್ಗತಿಂ ತಾತ ಗಚ್ಚತಿ. ಒಳ್ಳೆಯದು ಮಾಡಿದವ ಎಂದೂ ಹಾಳಾಗುವುದಿಲ್ಲ, ಬಿದ್ದೋಗುವುದಿಲ್ಲ, ನರಕ ಯಾತನೆಯನ್ನು ಪಡೆಯುವುದಿಲ್ಲ ಅಂತ ಆ ಕೃಷ್ಣ ಬೆನ್ನು ತಟ್ಟಿ ಹೇಳಿದ ಆ ಮಾತುಂಟಲ್ಲ, ನಮಗೆಲ್ಲ ಪೂರ್ಣವಾದ ಭರವಸೆಯ ಗೆರೆ. ಹಾಗಾಗಿ ಪ್ರತಿಯೊಬ್ಬರೂ ತಿಳಿದ ಬಳಿಕ ಒಳ್ಳೆಯದು ಮಾಡಲಿಕ್ಕೆ ಪ್ರಯತ್ನಿಸಿ, ಅದರಿಂದ ಒಳ್ಳೆಯ ಗತಿಯನ್ನು ಪಡೀಲಿಕ್ಕೆ ಇಂತಹ ದೃಷ್ಟಾಂತಗಳು, ಆದರ್ಶಗಳು ನಮ್ಮ ಬಾಳಿನಲ್ಲಿ ಯಾವತ್ತು ಬರಲಿ, ಅಂತಹ ಸಚೇತನಗಳು ನಮ್ಮನ್ನು ಮತ್ತೆ ಮೇಲೆ ನಿಂತು ಹರಸಲಿ ಅಂತ ಈ ಸಂದರ್ಭದಲ್ಲಿ ಎರಡು ಮಾತಿನ ನಮನವನ್ನು ಸಮರ್ಪಿಸಿ ಗುರುಗಳಿಗೆ ತಮಗೆಲ್ಲ ಅವರ ಆತ್ಮೀಯತೆಯನ್ನು ಮಗುದೊಮ್ಮೆ ನೆನಪಿಸ್ತಾ, ಇನ್ಯಾರಾದರೂ ಅದರ ಬಗ್ಗೆ ಪ್ರವೇಶ ಮಾಡೋದಿದ್ದರೆ ಅವರ ಹೊತ್ತಿಗೆ ವಿಷ್ಣು ಸಹಸ್ರನಾಮ ಚಿಂತನೆ ಅದು ಕೈಗೆ ಬರುವಂತಾಗಲಿ. ಅದೇ ಅವರಿಗೆ ಕೊಡತಕ್ಕಂತಹ ದೊಡ್ಡ ಕಾಣಿಕೆ ಅಂತ ನಾನು ಭಾವಿಸ್ತೇನೆ.